ಗಂಡ ಹೆಂಡತಿಯ ಮಧ್ಯೆ ದಿನ ಕಿರಿಕಿರಿ, ಕಿತ್ತಾಟ, ಜಗಳ ಆಗ್ತಾ ಇದ್ರೆ ಸೊ ಏನ್ ಮಾಡಬೇಕು ಅಂತ ನಿಮ್ಮ ಮೈಂಡಲ್ಲಿ ಕ್ವಶನ್ಸ್ ಇದ್ರೆ ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಟಿಪ್ಸ್ನ ಶೇರ್ ಮಾಡ್ತೀನಿ. ನಿಮ್ಮ ಮನೆಯಲ್ಲೂ ಕೂಡ ದಿನ ಕಿತ್ತಾಟ ಜಗಳ ನಡೀತಾ ಇದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ, ಒಂದು ಕ್ಲಾರಿಟಿ ಸಿಗುತ್ತೆ. ವಿಡಿಯೋ ಶುರು ಶುರು ಮಾಡೋಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಆ್ಯಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ರಿಲೇಷನ್ಶಿಪ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಸೊ ಕಾಂಟ್ಯಾಕ್ಟ್ ಮಾಡ್ಬೋದು, ಬಟ್ ಫೀಸ್ ಇರುತ್ತೆ. ಫಸ್ಟ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಏನಕ್ಕೆ ಪ್ರಾಬ್ಲಮ್ ಆಯಿತು? ಈಗ ಎಕ್ಸಾಂಪಲ್, ಈಗ ನಿಮ್ಗೆ ಹೇಗೆ ಸರಿಪಡಿಸ್ಕೋಬೇಕು ಗೊತ್ತಾಗ್ತಿಲ್ಲ, ಎವ್ರಿ ಡೇ ಕಿತ್ತಾಟ ನಡೀತಾ ಇದೆ, ಎವ್ರಿ ಡೇ ಯಾವುದೋ ಒಂದು ಪ್ರಾಬ್ಲಮ್ ಇಂದ ಸ್ಟಾರ್ಟ್ಅಪ್ ಆಗ್ತಿದೆ ಅಂತ ಹೇಳಿದ್ರೆ ಅದನ್ನ ಸರಿಪಡಿಸ್ಕೋಬೇಕಂತ ಹೇಳಿದ್ರೆ ಫಸ್ಟ್ ಇಬ್ರು ಕೂತ್ಕೊಬೇಕಾಗತ್ತೆ. ಏನಕ್ಕೆ ಇದು ಶುರು ಆಯ್ತು, ಹಿಂದಿಂದೆಲ್ಲ ಕತೆಗಳನ್ನ ತಕ್ಕೊಳಕ್ ಹೋಗ್ಬೇಡಿ ನೀವು. ಈಗ ಪ್ರೆಸೆಂಟ್ ಅಂದ್ರೆ ಲೈಕ್ ರೀಸೆಂಟ್ ಜಗಳ ಎಲ್ಲಿಂದ ಶುರು ಆಯ್ತು, ಯಾವ ಕಾರಣಕ್ಕಾಯ್ತು, ಅದ್ರ ಮೂಲ ಏನು, ನೀನ್ ತಪ್ಪು ಮಾಡಿದ್ನ, ನಾನ್ ತಪ್ಪು ಮಾಡಿದ್ನ, ಯಾರು ಕೇಳಬೇಕಿತ್ತು, ಯಾರು ಕೇಳಬಾರ್ದಿತ್ತು, ಯಾರ್ದು ಪ್ರಾಬ್ಲಮ್ ಇದೆ, ಯಾರ್ದು ಪ್ರಾಬ್ಲಮ್ ಇಲ್ಲ, ಏನ್ ಮಾತಾಡಿದ್ ಮಿಸ್ಟೇಕ್ಸ್ ಆಯ್ತು, ಇದೆಲ್ಲಾನು ಕೂಡ ಫೈಂಡ್ ಔಟ್ ಮಾಡ್ಲಿಕ್ಕೆ ಶುರು ಮಾಡ್ಬೇಕು. ಇಲ್ಲ ಒಂದ್ ಕಡೆ ನಾವೇನ್ ಮಾಡ್ತೀವಿ, ಸಮ್ ಪ್ರಾಬ್ಲಮ್ ಬಂದಿರುತ್ತೆ ಅನ್ಕೊಳ್ಳೋಣ. ನಾವು ಪ್ರಾಬ್ಲಮ್ ಅಂದಾಗ ಪ್ರಾಬ್ಲಮ್ ಮೂಲ ಏನು ಅದನ್ನ ಹುಡುಕ್ದಾಗ್ಲೇ ಆ ಪ್ರಾಬ್ಲಮ್ ಸರಿ ಹೋಗ್ಲಿಕ್ಕೆ ಸಾಧ್ಯ. ನಾವು ಮೂಲ ಹುಡುಕಿಲ್ಲ ಅಂತ ಹೇಳಿದ್ರೆ ಪ್ರಾಬ್ಲಮ್ ಸರಿ ಹೋಗ್ಲಿಕ್ಕೆ ಹೆಂಗ್ ಸಾಧ್ಯ ಆಗುತ್ತೆ? ಸೊ ಅದಕ್ಕೇನೆ ಏನಕ್ಕಾಯ್ತು ಪ್ರಾಬ್ಲಮ್, ಎಲ್ಲಿಂದ ಶುರುವಾಯ್ತು ಅದನ್ನ ಫಸ್ಟ್ ಫೈಂಡ್ ಔಟ್ ಮಾಡಿ. ಅವಾಗ ನಿಮ್ಗೆ ಮೊದಲನೇ ಆ ಹಂತ ಆನ್ಸರ್ ಸಿಗ್ಲಿಕ್ಕೆ ಶುರು ಆಗುತ್ತೆ. First tips. Second ಏನಂದ್ರೆ ಹೇಗ್ ಸರಿಪಡಿಸ್ಕೋಬೇಕು ಇದನ್ನ. ಉದಾಹರಣೆಗೆ ಈಗ ನೀವೆಲ್ಲೋ ಒಂದ್ ಕಡೆಗೆ ಆ ತಪ್ಪು ಮಾಡ್ಬಿಟ್ಟಿದ್ದೀರಿ, ಮಾತಾಡಿದಿರಿ ಕೆಟ್ಟ ಕೆಟ್ಟದಾಗ ಅಂತ ಹೇಳಿದ್ರೆ, ನೆಕ್ಸ್ಟ್ ಆ ವರ್ಡ್ಸ್ ನಿಮಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳಿದ್ರೆ ಅದನ್ನ ಬಳಸಬೇಡಿ, ನಂಗೆ ಇದು ಇಷ್ಟ ಆಗಲ್ಲ, ಸರಿಪಡಿಸ್ಕೋಬೇಕಂದ್ರೆ ನೆಕ್ಸ್ಟ್ ಇದು ರಿಪೀಟ್ ಆಗ್ಬಾರ್ದು. ಕರೆಕ್ಟ್, ರಿಪೀಟ್ ಆಗ್ಬಾರ್ದು. ಅಂಡ್ ನಾನು ಹೇಳೋದು ಏನಂತ ಹೇಳಿದ್ರೆ, ನೆಕ್ಸ್ಟ್ ಅದು ಆಗ್ದಂಗೆ ಸರಿಪಡಿಸ್ಕೋಬೇಕಂದ್ರೆ ಅವ್ರ ಇಷ್ಟದಂಗೆ ಬದುಕೋಕ್ ಟ್ರೈ ಮಾಡ್ಬೇಕು. ಅವ್ರ ಇಷ್ಟದಂಗೆ ನೀವು ಬದುಕ್ಬೇಕು, ನಿಮ್ಮ ಇಷ್ಟದಂಗೆ ಅವ್ರು ಬದುಕ್ಬೇಕು. ಅವಾಗ ಒಂದು ನಾರ್ಮಲ್ ಕನ್ವರ್ಸೇಷನ್ ಆಗತ್ತೆ, ಓಕೆ, ಕ್ಲಿಯರ್ ಆಗತ್ತೆ. ಮನ್ಸಲ್ಲಿರ್ತಕ್ಕಂಥ ಆ ಏನ್ ಉಳ್ದಿರುತ್ತಲ್ಲ ಆ ಪೇನ್, ಅದು ಕ್ಲಿಯರ್ ಆಗ್ಬಿಡುತ್ತೆ ನೆಕ್ಸ್ಟ್ ಮಿನಿಟ್ಗೆ. ಅಲ್ಲಿಂದ ಆಚೆ ರಿಲ್ಯಾಕ್ಸೇಷನ್ ಹಂಗೆ ಹೋಗ್ತೀರಾ. ನೆಕ್ಸ್ಟು ಪ್ರಾಬ್ಲಮ್ ಏನ್ ಕ್ರಿಯೇಟ್ ಮಾಡಿದ್ರಲ್ಲ ಅದು ಮತ್ತೆ ರಿಪೀಟ್ ಆಗ್ಕೂಡ್ದು. ಇದೇನ್ ಸೆಕೆಂಡ್ ಪಾಯಿಂಟ್. ಥರ್ಡ್ ಪಾಯಿಂಟ್ ಅಂದ್ರೆ ಜಗಳ ಕ್ಯಾರಿ ಆದ್ರೆ ಏನಾಗುತ್ತೆ, ಇದ್ರ ಬಗ್ಗೆ ಸ್ವಲ್ಪ ನಿಮಗೆ ಇಬ್ರಿಗೂ ಗಮನದಲ್ಲಿರ್ಲಿ. ಸಪೋಸ್ ಕೋಪನ ಕ್ಯಾರಿ ಮಾಡ್ತೀವಿ, ಜಗಳನ ಕ್ಯಾರಿ ಮಾಡ್ತೀವಿ ಅಂತ ಹೇಳಿದ್ರೆ, ನೀವು ಕೋಪನ ಕ್ಯಾರಿ ಮಾಡಿದಾಗ ಅದು ಹಂಗೆ ಕ್ಯಾರಿ ಆಗುತ್ತೆ ಮೈಂಡಲ್ಲಿ. ಆವಾಗ ನಿಮ್ಗೆ ಕೋಪ ಅಥವಾ ಜಗಳ ಕ್ಯಾರಿ ಮಾಡಿದಾಗ ಅವ್ರು ನೆಗೆಟಿವ್ ಆಗಿ ಕಾಣ್ತಾರೆ, ಕೆಟ್ಟವರಾಗೆ ಕಾಣ್ತಾರೆ. ಪರಿಸ್ಥಿತಿ ನಿಮ್ಗೆ ಕೆಟ್ಟದಾಗ ಕಾಣತ್ತೆ. ಪರಿಸ್ಥಿತಿ ಕೆಟ್ಟದ್ದು ಅವ್ರು ಕೆಟ್ಟವ್ರಾಗ ಕಂಡ್ರೆ ನಿಮಗೆ ಒಳ್ಳೇದು ಮಾತು ಏನ್ ಮಾತಾಡ್ಬೇಕು ಬರಲ್ಲ, ಬಾಯಿನಲ್ಲಾಗ್ಲಿ ಮನ್ಸಲ್ಲಾಗ್ಲಿ ಯೋಚನೆ ಕೆಟ್ಟದ್ದೇ ಬರುತ್ತೆ. ಸೊ ಕೆಟ್ಟದ್ ಮಾತಾಡ್ತಾ ಹೋದಾಗ ಮತ್ತೆ ಪುನಃ ಜಗಳ ಸ್ಟಾರ್ಟ್ ಆಗುತ್ತೆ. ನೀವು ಒಳ್ಳೇದ್ರ ಕಡೆ ಯೋಚನೆ ಮಾಡಿ, ಅವರೆಷ್ಟು ಒಳ್ಳೆಯವರಾಗಿದ್ದಾರೆ, ಹೆಂಗೆ ಹೆಂಗಿರ್ಬೇಕು, ಅವರಲ್ಲಿ ಇರ್ತಕ್ಕಂಥ ಒಳ್ಳೆ ಗುಣ, ಇದ್ರ ಬಗ್ಗೆ ಸ್ವಲ್ಪ ಫೋಕಸ್ ಮಾಡಿದಾಗ ನಿಮ್ಗೆಲ್ಲ ಕಾಣಕ್ ಶುರು ಆಗುತ್ತೆ. ಓಕೆ, ಇದು third point. And fourth point ಇದ್ರೆ ಸಂಸಾರ, ಇದ್ರ ಉದ್ದೇಶ ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ ಹೋಗಿ. ಈಗ ಮದುವೆ ಆಗಿದ್ದೀರಾ, ಅದ್ರ ಅದ್ರ ಉದ್ದೇಶ ಏನು? ಬಾಳಿ ಬದುಕಬೇಕು. ಅದ್ರ ಮಧ್ಯೆ ಸಮ್ ಪ್ರಾಬ್ಲಮ್ಸ್ ಬಂದಿದೆ, ಪ್ರಾಬ್ಲಮ್ ಬಂದಿದೆ ಅಂತ ಇಬ್ರು ದೂರ ಆಗ್ಬೇಕಾ? ಇಲ್ಲ, ಇಬ್ರಿಗೂ ಬುದ್ಧಿ ಇದೆ ತಾನೆ. ಏನ್ ಪ್ರಾಬ್ಲಮ್ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳಕ್ ಶುರು ಮಾಡಿ.
ಸಂಸಾರ ಏನು? ಬಾಳಿ ಬದುಕೋಕೆ. ಸೊ ಹೆಂಗ್ ಬಾಳಿ ಬದುಕ್ತಾ ಇದೀವಿ, ಉದ್ದೇಶ ಏನಿದೆ ನಮ್ದು, ಸಮಾಜದಲ್ಲಿ ಬದುಕ್ತಾ ಇದೀವಿ, ಇದೆಲ್ಲಾನು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಹೋದ್ರೆ I think you will get best solution. ಇಬ್ರು ಹುಡ್ಕ್ ಇಬ್ರು ರೈಟ್ ವೇನಲ್ಲಿ ಥಿಂಕ್ ಮಾಡ್ಬೇಕಾಗತ್ತೆ. ಅವಾಗಿದ್ದೆಲ್ಲ ಕಿತ್ತಾಟಗಳಿಗೆ ಪ್ರಾಬ್ಲಮ್ ಬ್ರೇಕ್ ಹಾಕ್ಬಹುದು. ಮತ್ತೆ ರಾಂಗ್ ಆಗಿ ಥಿಂಕ್ ಮಾಡಿದಾಗ, ರಾಂಗ್ ಆಗಿ ಯೋಚನೆ ಮಾಡಿದಾಗ ಡೆಫಿನೆಟ್ಲಿ ಸರಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಸ್ನೇಹಿತರೆ, ಈ ವಿಡಿಯೋ ನೋಡಿದ್ರಲ್ಲ, ಯಾವ ಪಾಯಿಂಟ್ ಇಷ್ಟ ಆಯ್ತು, ಹೇಗೆ ಅನಿಸ್ತು ಅದನ್ನ ಕಾಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನೋಡಿ. ಅಂಡ್ ಕೌನ್ಸಿಲಿಂಗ್ ಬೇಕಂದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ ಅಂತ ಹೇಳ್ತಾ ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. Thank you so much, bye.